ನಿಮ್ಗೆ ಹೆಂಗೆ ಗೊತ್ತಾಯ್ತು ಹಾವು ಹೋಗಿರೋದು?
ನಾನೇ ಬಂದಲ್ಲ ಹೊರಗಡೆ.
ಹಾಂ.
ಹೊರಗಡೆ ನಾನು ಬೈಕ್ ತಗೊಳಕ್ ಬಂದೆ.
ಹಾಂ.
ನಾನು ಬೈಕಿಂದ ಕೆಳಗಡೆ ಪಾಸಾಗಿ ಹಿಂಗೆ ಮೇಲ್ ಕತ್ತತ್ತು.
ಅಂದರೆ ಇಲ್ಲೆಲ್ಲ ಬಂದಿರಬೇಕದು.
ಗೊತ್ತಿಲ್ಲ, ಇಲ್ಲ ನೆಟ್ಟಿಗೆ ರೋಡ್ಲೇ ಬಂದಿದೆಯಾ ಇಲ್ಲ ಕಾಣಿಸ್ತಾ ಇಲ್ಲ ಅಣ್ಣ.
ಮಳೆ ಮಳೆ ಅಲ್ವಾ, ಅದಕ್ಕೆ. ಈಗೆಲ್ಲ ಕಾಣಿಸ್ತೈತೆ ಹಾವು?
ಅದೇ ನಾವು ಕಣ್ಣಿಗೆ ಕಾಣೋಂತಷ್ಟೇ ಕಷ್ಟ ಅದು.
ನೋಡಿ, ಕೆಳಗಡೆ ಬರ್ತಾ ಇದೆಯಾ? ನಿಮ್ಗೆ ಹೆಂಗೆ ಗೊತ್ತಾಯ್ತು ಹಾವು ಹೋಗಿರೋದು?
ನಾನೇ ಬಂದಲ್ಲ ಹೊರಗಡೆ.
ಹಾಂ.
ಹೊರಗಡೆ ನಾನು ಬೈಕ್ ತಗೊಳಕ್ ಬಂದೆ.
ಹಾಂ.
ನಾನು ಬೈಕಿಂದ ಕೆಳಗಡೆ ಪಾಸಾಗಿ ಹಿಂಗೆ ಮೇಲ್ ಕತ್ತತ್ತು.
ಅಂದರೆ ಇಲ್ಲೆಲ್ಲ ಬಂದಿರಬೇಕದು.
ಗೊತ್ತಿಲ್ಲ, ಇಲ್ಲ ನೆಟ್ಟಿಗೆ ರೋಡ್ಲೇ ಬಂದಿದೆಯಾ ಇಲ್ಲ ಕಾಣಿಸ್ತಾ ಇಲ್ಲ ಅಣ್ಣ.
ಮಳೆ ಮಳೆ ಅಲ್ವಾ, ಅದಕ್ಕೆ. ಈಗೆಲ್ಲ ಕಾಣಿಸ್ತೈತೆ ಹಾವು?
ಅದು ಎಲ್ಲಿ ಹೋಗ್ಬಿಡುತ್ತೆ.
ಕಾಣಿಸ್ತಾ ಇಲ್ಲ.
ಈ ಶೀಲ್ಡ್ ಓಪನ್ ಮಾಡಿದ್ದೀನಿ, ಬೇಕಾದ್ರೆ ಎಳೆದ್ರೆ ಬರ್ತದೆ ಹೊರಗಡೆ.
ಬರ್ತದಾ? ತೆಗೀರಿ ನೋಡೋಣ.
ಇರಿ ಇರಿ.
ನಾನು ಎಲ್ಲ ಪ್ಯಾಸೆಂಜರ್ ಆಟ ಅನ್ಕೊಂಬಿಟ್ಟಿದ್ದೆ.
ನಾನು ನೋಡಿದ್ದಕ್ಕೆ ನಿಮಗೆ ಫೋನ್ ಮಾಡಿದೆ. VHP ಕಾಲೇಜಲ್ಲಿ ಬಂದು ಕೊಟ್ಟಿದ್ರಲ್ಲ ನಂಬರು.
ಹಾಂ ಹಾಂ ಹಾಂ. ಈ ಭಾಗದಲ್ಲಿ ಹಾವು ಇದೆಯೋ ಇಲ್ವೋ?
ನಾನು ಹೆಂಗೂ ಏನಾದ್ರು ಮಾಡ್ಬಿಡೋಣ ಅಂದ್ಕೊಂಡೆ. ನಮ್ಮ ಹೋಯ್ತೆ, ಕೆಳಗಡೆ ಬರ್ತಾನೆ ನೋಡು, ಕೆಳಗಡೆ ಬರ್ತಾನೆ ನೋಡು. ಬರಲಿ ಬರಲಿ, ಎಲ್ಲಿ ಬಂದ್ರು ಬಿಡೋದೇನದು. ಕಣ್ಣಿಗೆ ಕಾಣೋಂತಷ್ಟೇ ಕಷ್ಟ ಅದು.
ನೋಡಿ, ಕೆಳಗಡೆ ಬರ್ತಾ ಇದೆಯಾ?
ಎತ್ಕಣ, ಫುಲ್ ಎತ್ಕಣ, ಹೊರಗಡೆ ಬರ್ತದೆ ಅದು. ಎತ್ತಿ ಎಳೆರಿ ಎಳೆರಿ ಬರ್ತದೆ, ಇರೋದು ಎಳೆರಿ ಬರ್ತದೆ. ಅಚ್ಚೋರ ಬಂದು ನೋಡ್ಕೊಳ್ಳಿ, ಒಂದು.
ತೆಗೀರಿ ಅದು ಪೂರ್ತಿ. ಹಿಡ್ಕೊ, ನೀನು ಮಾಡು.
ಹಾಗೆ.
ಇಲ್ಲಿ ಹಿಡ್ಕೊ ಇದು.
ನೋಡಿ ಬಿಡು.
ಕೆಳಕ್ಕೆ ಕತೆ.
ಇಲ್ಲ ಇಲ್ಲ ಇಲ್ಲ, ಅವ್ರ ಕೈ ದಂಡಲ್ಲಿ ಅದ ಬಿಡು.
ಇಲ್ಲಿ ತಲ ನೋಡಿ, ಇಲ್ಲಿ ತಲ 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 ಇಲ್ಲಿ.
ಇಲ್ಲಿ ಇಲ್ಲಿ.
ಹಾ, ತಲ ಇಲ್ಲಿ ಇಲ್ಲಿ ತಲ ಇಲ್ಲಿ.
ವಿಡಿಯೋ ಮಾಡಲ್ಲ.
ನೋಡಿ, ಎಲ್ಲಿ ಹೋಗಿ ಎಷ್ಟು ಜಾಗ ಸೇರ್ಕೊಂಡದ.
ಹೊಡೆದ ಕೂಡ ಒಂದೆಲ್ಲ ನೋಡಿದೆ.
ಎಪ್ಪತ್ತೇದ ನೋಡು ಬಾ, ಎಪ್ಪತ್ತೇದ ನೋಡು ಬಾ.
ಆ ಡಬ್ಬ ಕೊಡಲಿ.
ಇಲ್ಲ, ಡಬ್ಬ ಆಯ್ತಾ? ಅಲ್ಲಿ ಬ್ಯಾಗಲ್ಲಿ ಡಬ್ಬ ಆಯ್ತು, ತಗೊಳ್ಳಿ.
ಇದು ಹೆಂಗ್ ಬಂತ ಆಟ ಆಡಕ? ಇದು ಹೆಂಗ್ ಬಂತು ನಾಗರಾವ್ ಕಡೆ?
ಏಯ್, ಮುಚ್ಚೋದಾಗ.
ಇದು ನನ್ನ ಬ್ಯಾಗಲ್ಲ ಐತೆ ಡಬ್ಬ.
ಬೇಡ ಇದು.
ಎರಡು ಡಬ್ಬ, ಮೂರು ಮೂರು ಡಬ್ಬ ಆಗಲ್ಲ.
ಯಾರು ತಗೊಬಂದ್ರ ಟ್ಯಾಪನ?
ನಿಂತಿರಾಗ ಹತ್ಕೊಂಡ್ರದು.
ಈಗ ಬೈಕ್ ಒಳಗೆ ಬಂದು ಎಷ್ಟು.
ಟ್ಯಾಪ ನೀ ಅಲ್ಲಿ ಊರಿಗೆ ಎತ್ಕೊಂಡಿಯಲ್ಲ, ಈ ಎತ್ಕೊಬಂದ.
ಯಾವ್ದೋ ಒಂದ್ ಕಥ ಈಚೆ ಕರ್ದ ಹತ್ಕೊತ ಕೂತ್ರ.
ಮುಚ್ಚಳ. ಟ್ಯಾಪ ಎತ್ಕೊಂಡು ಎತ್ಕೊಬಂದ.
ನೀನ್ ಪುನಃ
ಇಲ್ಲಿ ನಿಂತಿರ್ಲಿಲ್ವಾ?
ಊಟ ಕಣ ಎಡೆ ನಿಂತ್ಕೊ ಸುಮ್ಮನೆ.
ವಿಡಿಯೋನೂ ಮಾಡಕ್ಕೆ ಬರಲ್ಲ.
ಇಲ್ಲಿಗ ಗಾಡಿ ನಿಂತಿತ್ತಿ, ಒಂದ್ ದೇವಸ್ಥಾನಕ್ಕೆ ಹೋಗೋ ಅನ್ಕಣ ಈಚೆಗ್ ಬನ್ನ, ಅದು ಓಡೋಗ ಅದ್ರೊಳಗೆ ಕತ್ಕತ್ತು.
ಮಾಡಿದ್ನಲ್ಲ. ಅದು ಮದ್ನಲ್ಲ.
ಈ ಎತ್ತಿನ ಬಂತು.
ಈ ತಿಂದೆ ಬಂದದ.
ಮ್ಯಾಲಿಂದ ಇಳಿತು.
ಅದ್ ಕಷ್ಟ ತಿಂದು ಪಟ್ಟಾಡ್ತಿ ಇಲ್ಲೇ ನಿಂತ್ಕಣ, ಇಬ್ರು ಕೈ ಕತ್ ನಿಂತ್ಕಣ.
ನಮಸ್ಕಾರ ವೀಕ್ಷಕರೇ, ರಕ್ಷಣೆ ಮಾಡಿದಂಥ ಹಾವು ನೋಡಿದ್ರಲ್ಲ, ಇದೊಂದು ವೆಹಿಕಲ್ನ ಒಳಗಡೆ ಸೇರ್ಕೊಂಡಿತ್ತು. ಆದಷ್ಟು ಹುಷಾರಾಗಿ ನೀವು ವೆಹಿಕಲ್ ತೆಗಿಬೇಕಾದ್ರೆ ಅವಾಗ ಅವಾಗ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಆದಷ್ಟು ನೀವು ಬೇಲಿ ಅರಗಲ್ಲಿ, ಯಾವುದೇ ಕಾರಣಕ್ಕೂ ಬೇಲಿ ಅಕ್ಕಪಕ್ಕ ಆಸ್ಪಾಸಲ್ಲಿ ಈ ಗಾಡಿಗಳನ್ನು ನಿಲ್ಲಿಸಬೇಕಾದ್ರೆ ಒಂದ್ಸಲ ಚೆಕ್ ಮಾಡಿ, ಅಲ್ಲಿ ಏನಿಲ್ಲ ಅಂದಾಗ ಹೋಗಿ. ಯಾಕಂದರೆ ಹೋದ ವಿಡಿಯೋದಲ್ಲಿ ನೋಡಿದ ಹಾಗೆ ಅದೊಂದು ಬುಲೆಟ್ ಬೈಕನ್ನು ಡೂಮ್ ಒಳಗಡೆ ಒಂದು ನಾಗರಾವ್ ಸೇರಿದ್ರು. ಅವರು ಕಣ್ಣಾರೆ ನೋಡಿದ್ದಕ್ಕೆ ಸರಿ ಆಯಿತು. ಯಾಕಂದರೆ ಎಲ್ಲೋ ಚಲಿಸ್ಬೇಕಾದ್ರೆ ಕಂಡಾಗ ತುಂಬ ತೊಂದರೆಗಳಾಗ್ತವೆ. ಆ ಕಾರಣಕ್ಕೆ ಆದಷ್ಟು ಒಂದು ಸಲ ಚೆಕ್ ಮಾಡ್ಕೊಳ್ಳಿ ನೀವು ನಿಮ್ಮ ನಿಮ್ಮ ವಾಹನಗಳನ್ನು. ಏನೂ ಇಲ್ಲ ಅಂದಾಗ ನೀವು ತೆಗಿಬೋದು. ಆ ಥರ ಬೇಲಿ ಅಲ್ಲಿ ಇಲ್ಲಿ ಏನೋ ನಿಲ್ಲಿಸಿದಾಗ ಒಂದು ಸಲ ಚೆಕ್ ಮಾಡ್ಕೊಂಬಿಡಿ. ಇದು ನಿನ್ನೆ ಮಳೆ ಅವಾಂತರ, ಒಂದು ಸ್ವಲ್ಪ ಮಳೆ ಇತ್ತು. ಆ ಟೈಮಲ್ಲಿ ಸರಿಯಾದ ವೀಡಿಯೋಗಳನ್ನು ಮಾಡೋಕ್ಕಾಗಲಿಲ್ಲ. ಆ ಕಾರಣಕ್ಕೆ ವೀಡಿಯೋದಲ್ಲಿ ತೋರಿಸ್ತೀನಿ ಮಳೆ ಬರ್ತಾ ಇರೋದ್ರಲ್ಲಿ ನಿಮಗೆ.
ಚರ್ಚ್ ಮುಚ್ಬಿಡ್ಬೇಕಾಯ್ತು ಈ ಚರ್ಚ್ ಬರ್ತಾನೆ.
ಇದು ಒಂದು ಟಾಟಾ ಏಸಿನ ಮುಂದೆ ಫ್ರಂಟ್ ಬಾನೆಟ್ ಒಳಗಡೆ ಸೇರಿದಂಥ ನಾಗರಹಾವು.
ಬರಲಿ ಬರಲಿ, ಎಲ್ಲಿ ಬಂದ್ರೆ ಬಿಡೋದೇನದು.
ಇದನ್ನು ಸುರಕ್ಷಿತ ಅರಣ್ಯ ಪ್ರದೇಶಕ್ಕೆ, ಅದಕ್ಕೆ ಅನುಗುಣವಾದಂಥ ಅರಣ್ಯ ಪ್ರದೇಶಕ್ಕೆ ಬಿಡ್ತಾ ಇದ್ದೀನಿ ನೋಡಿ.